ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾನು ಈ ವಿಡಿಯೋದಲ್ಲಿ ತಮಗೆ ಪರೀಕ್ಷೆಯಲ್ಲಿ ಅತಿ ಮುಖ್ಯವಾಗಿ ಕೇಳಬಹುದಂತಹ ಕೆಲವೊಂದಷ್ಟು ನಾನಾರ್ಥಕ ಪದಗಳನ್ನು ತಾನು ಇಲ್ಲಿ ನಾನು ಮಾದರಿಯಾಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನಾರ್ಥಕ ಪದ ಅಂತಂದರೆ ಈಗಾಗಲೇ ನಾವು ತಮಗೆ ಕ್ಲಾಸ್ನಲ್ಲಿ ಕೂಡ ಹೇಳಿರ್ತೀವಿ. ಇಲ್ಲಿ ಒಂದೇ ಒಂದು ಶಬ್ದ ಎರಡು ಅರ್ಥವನ್ನು ಸೂಚಿಸುವಂಥ ಪದಗಳಿಗೆ ನಾನಾರ್ಥಕಗಳು ಅಂತ ಕರಿತೀವಿ. ಇಲ್ಲಿ ನೋಡಿ, ಕರ ಅನ್ನುವಂತಹ ಈ ಒಂದು ಶಬ್ದ ಕೈ ಒಂದು ಅರ್ಥವನ್ನು ಸೂಚಿಸ್ತತಿ, ಇನ್ನೊಂದು ತೆರಿಗೆ ಅಂತ ಅರ್ಥವನ್ನು ಸೂಚಿಸ್ತತಿ. ಆಮೇಲೆ ಗುರು ಅನ್ನುವಂಥ ಒಂದು ಶಬ್ದ ಶಿಕ್ಷಕ ಅರ್ಥವನ್ನು ಸೂಚಿಸ್ತತಿ ಮತ್ತು ಗ್ರಹದ ಹೆಸರನ್ನು ಕೂಡ ಸೂಚಿಸ್ತದೆ. ಆಮೇಲೆ ಬಗೆ ಅಂತಂದರೆ ವಿಧಾನ, ಇನ್ನೊಂದರ್ಥ ಅಂದುಕೊಳ್ಳು ಅಂತೇಳಿ. ಆಮೇಲೆ ದೊರೆ, ಇದರ ಒಂದು ಅರ್ಥ ಅರಸ, ಇನ್ನೊಂದು ಅರ್ಥ ಪಡೆಯುವುದು, ಹೌದಾ? ನಮಗೆ ದೊರೆಯಿತು ಅಂತ ಹೇಳ್ತೀವಿ, ಪಡೆಯುವುದು ಅಂತೇಳಿ. ಆಮೇಲೆ ಗಂಡ, ಹೌದಾ? ಇದು ಭಾಳ ಇಂಪಾರ್ಟೆಂಟು. ಒಂದು ಅರ್ಥದೊಳಗೆ ಪತಿ, ಇನ್ನೊಂದು ಅರ್ಥದೊಳಗೆ ವೀರ ಅಂಥೇಳಿ. ಈಗ ನಾವು ಅರ್ಜುನನ ಮೂರು ಲೋಕದ ಗಂಡ ಅಂತ ಕರಿತೀವಿ. ಗಂಡ ಅಂದ್ರೆ ಪತಿ ಅಂತಲ್ಲ, ವೀರ ಅಂತ ಅರ್ಥ, ಎರಡು ಅರ್ಥವನ್ನು ಸೂಚಿಸ್ತಕ್ಕಂಥದ್ದು. ಆಮೇಲೆ ಕಲಿ, ಕಲಿ ಅಂತಂದರೆ ವೀರ ಅಂತೇಳಿ ಒಂದರ್ಥ. ಇನ್ನೊಂದು ಅರ್ಥದೊಳಗೆ ಕಲಿ ಅಂದ್ರೆ ಯುಗದ ಹೆಸರು, ಕಲಿಯುಗ ಅಂತ ಹೇಳ್ತೀವಲ್ಲ. ಇವು ಮಿನಿಮಮ್ ನೀವು ಏನು ಮಾಡಬೇಕು ಅಂದರೆ ಎರಡನ್ನು ಅರ್ಥವನ್ನು ಬರೀಬೇಕು. ಆಮೇಲೆ ಏರಿ, ಏರಿ ಅಂತಂದ್ರೆ ಹತ್ತಿದ ಅಂತ ಕೂಡ ಅರ್ಥ ಆಗ್ತದೆ. ಆಮೇಲೆ ಇನ್ನೊಂದು ನೀರನ್ನು ಸಂಗ್ರಹಿಸುವ ಸಾಧನ ಅಂತೇಳಿ ಬಸವಣ್ಣ ರಚನೆಯಲ್ಲಿ ಇದು ಬರ್ತದೆ. ಆಮೇಲೆ ಕವಿ, ಕವಿ ಅಂದ್ರೆ ಒಬ್ಬ ಸಾಹಿತಿ ಅಂತ ಕೂಡ ಅರ್ಥ. ಇನ್ನೊಂದು ಅರ್ಥ ಆವರಿಸುವ ಅಂತೇಳಿ. ಆವರಿಸು ಅಂದ್ರೆ ಏನು? ಈಗ ಮೋಡ ಕವಿಯಿತು ಅಂತ ಹೇಳ್ತೇವೆ ನಾವು, ಕವಿಯಿತು ಅಂದ್ರೆ ಆವರಿಸೋದು ಅಂತೇಳಿ. ಆಮೇಲೆ ಅರಸು ಅಂತಂದರೆ ಒಂದರ್ಥದೊಳಗೆ ರಾಜ, ಇನ್ನೊಂದು ಅರ್ಥದೊಳಗೆ ಹುಡುಕು ಅಂತ ಅರ್ಥ. ಆಮೇಲೆ ಬಟ್ಟೆ, ಬಟ್ಟೆ ಅಂತಂದ್ರೆ ಒಂದರ್ಥ ವಸ್ತ್ರ, ಇನ್ನೊಂದರ್ಥ ದಾರಿ. ಆಮೇಲೆ ಅರಿ, ಅರಿ ಅಂದ್ರೆ ಒಂದರ್ಥದೊಳಗೆ ತಿಳಿ ಅಂತ ಅರ್ಥ, ಇನ್ನೊಂದರ್ಥ ವೈರಿ, ಹೌದಾ? ಆಮೇಲೆ ಹತ್ತಿ, ಹತ್ತಿ ಅಂತ ಒಂದರ್ಥದೊಳಗೆ ಏರಿದ, ಹೌದಾ? ಅಥವಾ ಮೇಲೆ ಹತ್ತಿದ ಅಥವಾ ಏರಿದ. ಇನ್ನೊಂದರ್ಥ ಅರಳೆ, ಹತ್ತಿ ಅರಳೆ ಅಂತ ಕರಿತೀವಲ್ಲ, ಹತ್ತಿ ಅರಳೆ ಅಂತೇಳಿ. ಆಮೇಲೆ ತೊರೆ ಅಂತಂದರೆ ಒಂದರ್ಥದೊಳಗೆ ನದಿ, ಹೌದಾ? ತೊರೆ ಒಳಗಿದ್ದವನು ಅಂತೇಳಿ ಬಸವಣ್ಣ ವಚನದಲ್ಲಿ ಕೊಟ್ಟಾರಲ್ಲ, ತೊರೆ ಅಂದರೆ ನದಿ. ಇನ್ನೊಂದರ್ಥ ತೊರೆ ಅಂದರೆ ಬಿಡೋದು, ಅವರನ್ನು ನಾವು ತೊರೆಯುತ್ತೇವೆ ಅಂತೇಳಿ ಬಿಡೋದು ಅಂತ ಅರ್ಥ. ಆಮೇಲೆ ಇಲ್ಲಿ ನಂತರ ಬರ್ತಕ್ಕಂಥ ಶಬ್ದಗಳು ನೋಡಿ, ಕಳೆ ಅಂತಂದ್ರೆ ಒಂದು ಅರ್ಥದೊಳಗೆ ಕಳೆಯುವುದು, ಹೌದಾ? ಇಲ್ಲಿ ಗಣಿತದಲ್ಲಿ ಬರ್ತಕ್ಕಂಥದ್ದು. ಇನ್ನೊಂದು ಅರ್ಥ ಕಳೆ ಅಂದ್ರೆ ಕಾಂತಿ, ಹೌದಾ? ಅವರ ಮುಖದ ಕಳೆ ಅಂತ ಹೇಳ್ತೇವೆ, ಕಳೆ ಅಂದ್ರೆ ಕಾಂತಿ. ಇನ್ನೊಂದು ಶಬ್ದ ನೋಡಿ, ನೆರೆ ಅಂತಂದರೆ ಶೇರು, ಹೌದಾ? ಜಾತ್ರೆಯಲ್ಲಿ, ಹೌದಾ, ಜನ ನೆರೆದಿದ್ದರು ಅಥವಾ ಸೇರಿದ್ದರು ಅಂತ ಹಿಂಗೆ ಈ ಥರ ಅರ್ಥದೊಳಗೆ. ಇನ್ನೊಂದು ನೆರೆ ಅಂದ್ರೆ ಪಕ್ಕ. ಆಮೇಲೆ ಹೊಳೆ ಅಂತಂದ್ರೆ ಒಂದು ಅರ್ಥದೊಳಗೆ ನದಿ, ಇನ್ನೊಂದು ಅರ್ಥದೊಳಗೆ ಪ್ರಕಾಶಿಸು ಅಂತ ಅರ್ಥ, ಹೌದಾ? ಹೊಳೆಯಲ್ಲಿ ನೀರು, ಹೌದಾ?
ಇತ್ತು ಅಂತೇಳಿ, ಹೌದಾ? ಹೊಳೆಯಲ್ಲಿ ನೀರು ಇತ್ತು ಅಂತ ಕೂಡ ಬರ್ತಿ ಬಳಕೆ ಮಾಡ್ಕೋತೀವಿ. ಇನ್ನೊಂದು ಅರ್ಥ ಅವರ ಮುಖ ಹೊಳೆಯುತ್ತಿತ್ತು, ಪ್ರಕಾಶಿಸುವಂತ ಅರ್ಥ. ಇನ್ನೊಂದು ಅರ್ಥ ಹದ್ದು. ಹದ್ದು ಅಂದ್ರೆ ಒಂದು ಅರ್ಥದೊಳಗೆ ಪಕ್ಷಿ, ಪಕ್ಷಿ ಹೆಸರು. ಇನ್ನೊಂದು ಅರ್ಥದೊಳಗೆ ಮೇರೆ, ಹೌದಾ? ಆಮೇಲೆ ಅಡಿ ಅಂತಂದ್ರೆ ಒಂದು ಅರ್ಥದೊಳಗೆ ಪಾದ, ಇನ್ನೊಂದು ಅರ್ಥದೊಳಗೆ ಅಳತೆ ಅಂತೇಳಿ. ಆಮೇಲೆ ಆಳು. ಆಳು ಅಂತಂದ್ರೆ ಒಂದು ಅರ್ಥದೊಳಗೆ ಸೇವಕ ಅಂತೇಳಿ, ಇನ್ನೊಂದು ಅರ್ಥದೊಳಗೆ ಆಳ್ವಿಕೆ, ಹೌದಾ? ಆಳ್ವಿಕೆ ಮಾಡೋದು ಅಂತೇಳಿ. ಆಮೇಲೆ ಮುಡಿ ಅಂತಂದರೆ ಒಂದರ್ಥದೊಳಗೆ ಕೂದಲು ಅಂತೇಳಿ, ಅವಳ ಶಿರಿಮುಡಿ ಅಂತ ಹೇಳ್ತೀವಿ ನಡುವೆ, ಅದ ಶಿರಿಮುಡಿ ಅಂದ್ರೆ ಮುಡಿ ಅಂದ್ರೆ ಕೂದಲು. ಇನ್ನೊಂದು ಅರ್ಥದೊಳಗೆ ಮುಡಿ ಅಂದ್ರೆ ಧರಿಸುವುದು. ನಾನು ಹೂವನ್ನು ಮುಡಿದುಕೊಂಡೆನು, ಮುಡಿದುಕೊಳ್ಳೋದು ಅಂದ್ರೆ ಧರಿಸಿಕೊಳ್ಳೋದು ಅಂತ ಅರ್ಥ. ಆಮೇಲೆ ಕಂದ. ಕಂದ ಅಂತಂದ್ರೆ ಒಂದು ಅರ್ಥದೊಳಗೆ ಕೂಸು ಅಂತ ಅರ್ಥ, ಇನ್ನೊಂದು ಅರ್ಥದೊಳಗೆ ಛಂದಸ್ಸಿನ ಭಾಗ, ಹೌದಾ? ಕಂದ ಪದ್ಯ ಅಂತ ಹೇಳ್ತೀವಲ್ಲ ಆ ರೀತಿ ಒಳಗೆ. ಆಮೇಲೆ ನರ. ನರ ಅಂದ್ರೆ ಒಂದು ಅರ್ಥದೊಳಗೆ ಮನುಷ್ಯ, ನರ ಅಂದರೆ ಇನ್ನೊಂದು ಅರ್ಥದೊಳಗೆ ಅರ್ಜುನ. ಆಮೇಲೆ ಕಳೆ ಅಂತಂದರೆ ಕಾಂತಿ, ಹೌದಾ? ಆಮೇಲೆ ಕಳೆ ಏನಂದರೆ ಇನ್ನೊಂದು ಅರ್ಥದೊಳಗೆ ಕಸ, ಹೌದಾ? ರೈತರು ಬಳಸ್ತಕ್ಕಂಥ ಒಂದು ಪದ ಶಬ್ದ ಇದು. ಆಮೇಲೆ ತೆರ. ತೆರ ಅಂದ್ರೆ ಒಂದು ಅರ್ಥದೊಳಗೆ ರೀತಿ, ಈ ತೆರನಾಗಿ ಅಂತ ಹೇಳ್ತೀವಿ ನಾವು, ರೀತಿ. ಇನ್ನೊಂದು ಅರ್ಥದೊಳಗೆ ತೆರ ಅಂದ್ರೆ ದಂಡ ಅಥವಾ ತೆರಿಗೆ. ಆಮೇಲೆ ಗುಡಿ. ಗುಡಿ ಅಂದ್ರೆ ಒಂದು ಅರ್ಥದೊಳಗೆ ದೇವಸ್ಥಾನ, ಗುಡಿ ಅಂದರೆ ಇನ್ನೊಂದು ಅರ್ಥದೊಳಗೆ ಗುಡಿಸಲು ಅಂತೇಳಿ, ಹೌದಾ? ಆಮೇಲೆ ಮುನಿ. ಮುನಿ ಅಂತಂದ್ರೆ ಒಂದು ಅರ್ಥದೊಳಗೆ ಕೋಪ, ಅವರು ಮುನಿಸ್ಕೊಂಡ್ರು ಅಥವಾ ಕೋಪಿಸ್ಕೊಂಡ್ರು ಅಂತೇಳಿ. ಮುನಿ ಅಂದರೆ ಇನ್ನೊಂದು ಅರ್ಥಕ್ಕೆ ಋಷಿ ಅಂತ ಅರ್ಥ ಕೂಡ ಆಗ್ತದೆ. ಆಮೇಲೆ ಉತ್ತರ. ಉತ್ತರ ಅಂದ್ರೆ ಇದೊಂದು ಏನಪ್ಪ ಅಂದ್ರೆ ದಿಕ್ಕಿನ ಹೆಸರನ್ನು ಸೂಚಿಸ್ತಕ್ಕಂಥ ದಿಕ್ಕು ಅಂತೇಳಿ, ಹೌದಾ? ಉತ್ತರ ಅಂದ್ರೆ ಪ್ರತಿಕ್ರಿಯೆ, ವಿದ್ಯಾರ್ಥಿಗಳು ಉತ್ತರವನ್ನು ನೀಡಿದರು, ಪ್ರತಿಕ್ರಿಯೆ ಸೂಚಿಸಿದರು ಅಂತೇಳಿ. ಈ ರೀತಿಯಾಗಿ ತಾವೇನು ಮಾಡಬೇಕು ಅಂತಂದ್ರೆ ಪರೀಕ್ಷೆಯಲ್ಲಿ ಏನು ಮಾಡ್ತಾರೆ, ಇಂಥ ಒಂದು ಶಬ್ದಗಳನ್ನು ಕೇಳ್ತಾರೆ, ನಾನಾರ್ಥಕಗಳನ್ನು ಬರೆಯಿರಿ ಅಂತೇಳಿ. ತಾವು ದಯವಿಟ್ಟು ಒಂದೇ ಒಂದು ಶಬ್ದಕ್ಕೆ ಈ ರೀತಿಯ ಸಿಂಬಲ್ ಹಾಕಿ ಎರಡು ಅರ್ಥಗಳನ್ನು ತಾವು ದಯವಿಟ್ಟು ಬರೀಬೇಕು. ಈ ರೀತಿಯಾಗಿ ನೀವು ಏನು ಮಾಡಬೇಕು, ಎರಡು ಅರ್ಥವನ್ನು ಬರೆದ್ರಷ್ಟೇ ಅವ್ರು ಏನಪ್ಪ ಅಂದ್ರೆ ಅಂಕಗಳನ್ನು ಕೊಡ್ತಾರೆ. ಬರೀ ಒಂದೊಂದು ಅರ್ಥ ಅರ್ಥವನ್ನು ಬರೆದ್ರೆ ಅವರು ಅಂಕಗಳನ್ನು ಕೊಡೋದಿಲ್ಲ. ದಯವಿಟ್ಟು ವಿದ್ಯಾರ್ಥಿಗಳು ಸರಿಯಾಗಿ ಏನು ಮಾಡಬೇಕು ಅಂದರೆ ಇವನ್ನ ತಾವು ಪರೀಕ್ಷೆಗೆ ಇವು ಬಹಳ ಇವು ಮಹತ್ವಪೂರ್ಣವಾಗಿರ್ತಕ್ಕಂಥವು. ತಾವು ದಯವಿಟ್ಟು ಏನು ಮಾಡಬೇಕು ಅಂದರೆ ಇವುಗಳನ್ನು ಸರಿಯಾಗಿ ಪ್ರಾಕ್ಟೀಸ್ ಮಾಡಬೇಕು, ನೆನಪಿಟ್ಕೊಳ್ಬೇಕು, ಹೌದಾ? ನಮಸ್ಕಾರ.